ಇವತ್ತಿನ ದಿನ ನಿಮಗೆ ಅತಿ ಸುಲಭವಾಗಿರುವಂತಹ ಒಂದು ಸಾಂಪ್ರದಾಯಿಕ ರೀತಿಯಲ್ಲಿ ನೀವು ಇಷ್ಟಪಟ್ಟವರನ್ನು ಸುಲಭವಾಗಿ ವಶೀಕರಣ ಮಾಡಿಕೊಳ್ಳುವಂತಹ ಒಂದು ತಂತ್ರವನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ, ಆಯ್ತಾ? ಹೆಚ್ಚು ಕಮ್ಮಿ ಒಂದು ಸುಮಾರು ವರ್ಷಗಳಿಂದ ನೀವು ಇಷ್ಟಪಟ್ಟು ಮದುವೆ ಆಗಬೇಕು ಅನ್ ಅಂದ್ಕೊಂಡು ಕನಸು ಕಾಣ್ತಾ ಇದ್ರೆ, ಆಯ್ತಾ ವೀಕ್ಷಕರೇ, ಆ ಒಂದು ಸಮಯದಲ್ಲಿ ನಿಮ್ಮ ಹುಡುಗ ಆಗಿರ್ಬೋದು, ನಿಮ್ಮ ಹುಡುಗಿನೇ ಆಗಿರ್ಬೋದು, ನಿಮ್ಮಿಂದ ದೂರ ಆಗಿದ್ರೆ, ಆಯ್ತಾ, ಮತ್ತೆ ಅವರಾಗೆ ಅವರೇ ನಿಮ್ಮ ಹತ್ರ ಬರೋ ರೀತಿಯಲ್ಲಿ ಒಂದು ವಶೀಕರಣ ವಿಧಾನವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದೊಂದು ಒಂದು ಒಳ್ಳೆ ಉದ್ದೇಶದಿಂದ ಮಾಡಿ, ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಇದನ್ನ ಮಾಡಕ್ ಹೋಗ್ಬೇಡಿ, ಆಯ್ತಾ? ನಿಮ್ಮ ಒಂದು ಕೆಟ್ಟ ಉದ್ದೇಶ, ಕೆಟ್ಟ ಆಲೋಚನೆಗಳನ್ನು ಇಟ್ಕೊಂಡು ಈ ಒಂದು ತಂತ್ರವನ್ನು ಮಾಡಿದ್ರೆ ಅದು ನಿಮಗೆ ಫಲಿಸಲ್ಲ ವೀಕ್ಷಕರೇ, ಆಯ್ತಾ? ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಒಂದು ಬೆಲ್ ಐಕನ್ ಅನ್ನು ಒತ್ತಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ಒಂದು ತಂತ್ರವನ್ನು ಯಾವ ರೀತಿಯಲ್ಲಿ ಸುಲಭವಾಗಿ ಮಾಡಬಹುದೆಂಬುದನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೇನೆ ವೀಕ್ಷಕರೇ. ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ, ಒಂದು ಮನಸ್ತಾಪ ಅನ್ನೋದು ಕಾಮನು, ಆಯ್ತಾ? ಅದು ಅತಿಯಾಗಿ ಆಗಬಾರ್ದು. ಅಂದ್ರೆ ಜಗಳ ಕಿರಿಕಿರಿ ಆಗ್ಬಿಟ್ಟು, ಆಯ್ತಾ, ನಿಮ್ಮ ಮಿಸ್ಸಸ್ಸು ತವರು ಮನೆಗೆ ಹೋಗಿ ಮತ್ತೆ ವರ್ಷಾನುಗಟ್ಲೆ ಆದ್ರೂ ನಿಮ್ಮ ಹತ್ರ ಬರೋದಿಲ್ಲ, ಆಯ್ತಾ, ಮತ್ತೆ ಡೈವರ್ಸ್ ಗಂಟ ಹೋಗಿರೋ ಹೋಗೋದು ಈ ರೀತಿಯಲ್ಲಿ, ಆಯ್ತಾ ವೀಕ್ಷಕರೇ. ಈ ರೀತಿಯಲ್ಲಿ ನಿಮ್ಗೆ ಯಾವ ಏನಾದರೂ ಅತಿಯಾಗಿ ಪ್ರಾಬ್ಲಮ್ಗಳಾಗಿದ್ರೆ, ಆಯ್ತಾ, ಅವರಾಗೆ ಅವರೇ ನಿಮ್ಮ ಹತ್ರ ಬರೋ ರೀತಿಯಲ್ಲಿ ಈ ಒಂದು ಸುಲಭ ತಂತ್ರವನ್ನು ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ, ಆಯ್ತಾ? ಬನ್ನಿ ವೀಕ್ಷಕರೇ, ಮೊದಲಿಗೆ ಈ ಒಂದು ಬಾಳೆ ಎಲೆ, ಆಯ್ತಾ ವೀಕ್ಷಕರೇ, ನೋಡಿ, ಈ ಒಂದು ಬಾಳೆ ಎಲೆಯಿಂದ ನೀವು ಇಷ್ಟಪಟ್ಟವರನ್ನು ಅತಿ ಸುಲಭವಾಗಿ ಕ್ಷಣಾರ್ಧದಲ್ಲಿ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ, ಆಯ್ತಾ? ಬನ್ನಿ ವೀಕ್ಷಕರೇ, ಈ ತಂತ್ರವನ್ನು ತಿಳಿಸ್ತಾ ಇದ್ದೀನಿ ನಾನು ಇವತ್ತು ನಿಮಗೆ. ಮೊದಲಿಗೆ ವೀಕ್ಷಕರೇ, ವಶೀಕರಣ ಮಾಡಿಕೊಳ್ಳುವಂತಹ ಒಂದು ಚಕ್ರವನ್ನು ಇದರಲ್ಲಿ ನೀವು ಬರಿಬೇಕು, ಆಯ್ತಾ ವೀಕ್ಷಕರೇ. ಅದು ಯಾವುದು ಅಂತ ಹೇಳಿದ್ರೆ ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಮೊದಲಿಗೆ ನೋಡಿ ವೀಕ್ಷಕರೇ, ಮೊದಲಿಗೆ ಈ ರೀತಿಯಲ್ಲಿ ಬರೀರಿ. ಅದಾದ ನಂತರ ಈ ರೀತಿಯಲ್ಲಿ ನೀವು ಬರೀತಾ ಹೋಗಬೇಕಾಗುತ್ತೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಅಕ್ಕಪಕ್ಕದಲ್ಲಿ ಯಾರೂ ಕೂಡ ಇರಬಾರ್ದು, ಆಯ್ತಾ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಬರೆದಾದ ನಂತರ ಮಧ್ಯಭಾಗದಲ್ಲಿ, ಆಯ್ತಾ ವೀಕ್ಷಕರೇ, ಈ ಒಂದು ಮಧ್ಯಭಾಗದಲ್ಲಿ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ಅವರ ಹೆಸರನ್ನು ನೀವು ಬರಿಬೇಕಾಗುತ್ತೆ ವೀಕ್ಷಕರೇ, ಆಯ್ತಾ? ನಾನು ಎಕ್ಸಾಂಪಲ್ ಆಗಿ ಸುಷ್ಮಾ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ. ನೋಡಿ, ಸ್ತ್ರೀಯ ಹೆಸರನ್ನು ನಾನು ಬರೀತಾ ಇದ್ದೀನಿ ವೀಕ್ಷಕರೇ, ಸುಷ್ ಸುಷ್ಮಾ ಅಂತ, ಆಯ್ತಾ. ಅದಾದ ನಂತರ ವೀಕ್ಷಕರೇ ಇಲ್ಲಿ ಶ್ರೀ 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 ಶ್ರೀ, ನೋಡಿ ವೀಕ್ಷಕರೇ, ಈ ಒಂದು ನಾಲ್ಕು ದಿಕ್ಕಿನಲ್ಲೂ ಶ್ರೀ ಶ್ರೀ ಅಂತ ನೀವು ಬರಿಬೇಕಾಗುತ್ತೆ ವೀಕ್ಷಕರೇ, ಆಯ್ತಾ. ಬರ್ದ್ ಆದ ನಂತರ ವೀಕ್ಷಕರೇ ಈ ಒಂದು ಭಾಗದಲ್ಲಿ, ಆಯ್ತಾ ವೀಕ್ಷಕರೇ, ನೋಡಿ ಶುಕ್ಲ ಶುಕ್ಲ, ನೋಡಿ ವೀಕ್ಷಕರೇ, ಶುಕ್ಲ ಶುಕ್ಲ, ಈ ರೀತಿಯಲ್ಲಿ ನೀವು ಎಲ್ಲ ಜಾಗದಲ್ಲೂ ಬರಿಬೇಕಾಗುತ್ತೆ ವೀಕ್ಷಕರೇ, ಆಯ್ತಾ. ಇದೊಂದು ಒಳ್ಳೆ ಉದ್ದೇಶದಿಂದ ಮಾಡಿ ವೀಕ್ಷಕರೇ, ಅತಿ ಬೇಗನೆ ನೀವು ರಿಸಲ್ಟ್ ತಗೋಬಹುದು ವೀಕ್ಷಕರೇ ಅಂತ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಎಲ್ಲ ಜಾಗದಲ್ಲೂ ಈ ರೀತಿಯಲ್ಲಿ ಒಂದು ಮಂತ್ರವನ್ನು ಬರೆದಾದ ನಂತರ ವೀಕ್ಷಕರೇ ನೀವು ಇದರ ಮೇಲೆ, ಆಯ್ತಾ ವೀಕ್ಷಕರೇ, ಇದರ ಮೇಲೆ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಗಂಧ ವೀಕ್ಷಕರೇ, ನೋಡಿ ಈ ಒಂದು ಗಂಧವನ್ನು ಇದರ ಮೇಲೆ ಸಂಪೂರ್ಣವಾಗಿ ಲೇಪನ ಮಾಡಬೇಕು ವೀಕ್ಷಕರೇ, ಆಯ್ತಾ. ನೋಡಿ, ಗಂಧ ಲೇಪನವನ್ನು ಮಾಡಬೇಕಾಗುತ್ತೆ ನೀವು, ಆಯ್ತಾ ವೀಕ್ಷಕರೇ. ನಿಮ್ಮ ಪ್ರೀತಿ ತುಂಬಾ ಇಷ್ಟಪಟ್ಟಿರ್ತೀರ ವೀಕ್ಷಕರೇ, ಆಯ್ತಾ. ಅವ್ರನ್ನ ಸಾಯೋಗಂಟ ಮರೆಯೋಕ್ಕಾಗ್ತಾ ಇರಲ್ಲ ನಿಮ್ಗೆ, ಆಯ್ತಾ. ಅತಿಯಾಗಿ ನಂಬಿಕೆ ವಿಶ್ವಾಸ ಇಟ್ಬಿಟ್ಟು ಪ್ರೀತಿಸ್ತಾ ಇರ್ತೀರಾ, ಆಯ್ತಾ. ಇದ್ದಕ್ಕಿದ್ದಂಗೆ ನಿಮ್ಮನ್ನ ಕೈ ಕೊಟ್ಬಿಟ್ಟು ಹೋಗಿರ್ತಾರೆ, ಹುಡುಗ ಆಗಿರ್ಬೋದು, ಹುಡುಗ ಹುಡುಗಿ ಆಗಿರ್ಬೋದು ವೀಕ್ಷಕರೇ, ಆಯ್ತಾ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಮಾಡಿದ ನಂತರ ವೀಕ್ಷಕರೇ ಮಧ್ಯಭಾಗದಲ್ಲಿ, ಆಯ್ತಾ ವೀಕ್ಷಕರೇ, ಮಧ್ಯಭಾಗದಲ್ಲಿ ಈ ಒಂದು ಮಧ್ಯಭಾಗದಲ್ಲಿ ನೀವು ಕುಂಕುಮವನ್ನು ಹಚ್ಚಬೇಕಾಗುತ್ತೆ ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಹಚ್ಚಾದ ನಂತರ, ಆಯ್ತಾ ವೀಕ್ಷಕರೇ, ಈ ರೀತಿಯಲ್ಲಿ ಹಚ್ಚಿ ಆದ ನಂತರ ವೀಕ್ಷಕರೇ ಒಂದು ಮಂತ್ರ ವೀಕ್ಷಕರೇ, ಆಯ್ತಾ. ಸುಲಭವಾಗಿರುವಂತಹ ಒಂದು ಮಂತ್ರವನ್ನು ನೀವು ಕೇವಲ ಹನ್ನೊಂದು ಬಾರಿ ಹೇಳಿ ವೀಕ್ಷಕರೇ, ಆಯ್ತಾ. ಅದು ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ, ಶ್ರೀ ಶುಕ್ಲಂ ಶುಕ್ಲ ಕಮಲಧಲ ನಿವಾಸೆ ಶ್ರೀ ಮಹಾಲಕ್ಷ್ಮಿ ನಮೋ ನಮಃ, ಆಯ್ತಾ ವೀಕ್ಷಕರೇ. ಈ ಒಂದು ಈ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಬೇಕು, ಆಯ್ತಾ ವೀಕ್ಷಕರೇ. ನಾವು ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ವೀಕ್ಷಕರ, ಆ ಒಂದು ಮಂತ್ರವನ್ನು. ಶ್ರೀ ಶುಕ್ಲಂ ಶುಕ್ಲ ಕಮಲಧಲ ನಿವಾಸೆ ಶ್ರೀ ಮಹಾಲಕ್ಷ್ಮಿ ನಮೋ ನಮಃ, ಆಯ್ತಾ ವೀಕ್ಷಕರೇ. ಈ ಒಂದು ಮಂತ್ರವನ್ನು ಹನ್ನೊಂದು ಬಾರಿ ನೀವು ಹೇಳಿದ ನಂತರ ವೀಕ್ಷಕರೇ, ಇದನ್ನ ನೀವು ಅವತ್ತಿನ ದಿನ ಆ ಒಂದು ಈ ಒಂದು ತಂತ್ರವನ್ನು ಮಾಡಿದ ಆ ಕ್ಷಣನೇ ನೀವು ಹೋಗ್ಬಿಟ್ಟು ಈ ಒಂದು ಎಲೆಯನ್ನು ವೀಕ್ಷಕರೇ ಗೋಮಾತೆಗೆ ನೀವು ತಿನ್ನಿಸ್ಬೇಕು, ಅಂದ್ರೆ ಹಸುವಿಗೆ, ಆಯ್ತಾ ವೀಕ್ಷಕರೇ. ಹಾ ಹಸುವಿಗೆ ನಮಸ್ಕರಿಸಿ, ಆಯ್ತಾ ವೀಕ್ಷಕರೇ, ಈ ಒಂದು ಎಲೆಯನ್ನು, ಆಯ್ತಾ, ಸಂಪೂರ್ಣವಾಗಿ ಈ ಎಲೆಯನ್ನು ಹಸುವಿಗೆ ನೀವು ತಿನ್ನಿಸ್ಬೇಕಾಗುತ್ತೆ ವೀಕ್ಷಕರೇ, ಆಯ್ತಾ. ಇದನ್ನ ತಿನ್ನಿಸ್ಬೇಕಾದ್ರೆ ಯಾವ ಒಂದು ಜನಗಳಾಗ್ಲಿ ಬೇರೆ ಒಂದು ವ್ಯಕ್ತಿಗಳಾಗ್ಲಿ, ಆಯ್ತಾ, ಯಾರು ನೋಡಬಾರ್ದು, ಆಯ್ತಾ. ಹ್ಮ್ ಹಸುವಿಗೆ ಹಸುವಿಗೆ ಇದನ್ನು ತಿನ್ನಿಸಿ ನಿಮ್ಮ ಮನೆಗೆ ಹೋಗಿದ ತಕ್ಷಣ ವೀಕ್ಷಕರೇ ಈ ಒಂದು ತಂತ್ರದ ಒಂದು ಫಲ, ಒಂದು ಪ್ರಯೋಗ ಆಯ್ತಾ, ಒಂದು ರಿಸಲ್ಟ್ ನಿಮಗೆ ಕಣ್ಣಿಂದ ನೀವು ನಂಬಕ್ಕಾಗಲ್ಲ, ಆ ರೀತಿಯಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ ವೀಕ್ಷಕರೇ, ಆಯ್ತಾ. ಈ ಒಂದು ಸಂಚಿಕೆ ನೋಡಿ ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮಗೇನಾದರೂ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ವೀಕ್ಷಕರೇ. ನಮಸ್ಕಾರ.